ಪಿಗ್ಮೆಂಟೇಷನ್ಗೆ ರಾಮಬಾಣ ಈ ಎಲೆ. ಎಲ್ಲಾದರೂ ಸರ್ಚ್ ಮಾಡಿ ನೀವು ಗೂಗಲಲ್ಲಿ, ಯಾರನ್ನ ಬೇಕಾದರೂ ಕೇಳಿ. ಎರಡರಲ್ಲೂ ಆ್ಯಂಟಿ ಆಕ್ಸಿಡೆಂಟ್ ತುಂಬಿ ತುಳುಕ್ತಿದೆ. ಅದರಲ್ಲಿ ಒಂದರಲ್ಲಂತೂ ವಿಟಮಿನ್ B1 ಇದೆ, ಪ್ರೋ ವಿಟಮಿನ್ ಇದೆ, ವಿಟಮಿನ್ B2 ಇದೆ, ವಿಟಮಿನ್ B3 ಇದೆ, ನಿನಾಸಿನ್ ಇದೆ, ಆಸ್ಬಾಕಿಕ್ ಆ್ಯಸಿಡ್ ಇದೆ, ಥೈಮಿನ್ ಇದೆ, ರೈಬೋಫ್ಲೆಮಿನ್ ಇದೆ, ಅಮಿನೋ ಆ್ಯಸಿಡ್ಸು 18 ಥರ ಅಮಿನೋ ಆ್ಯಸಿಡ್ಸ್ ಇದೆ. ಏನು ಹೇಮಾ ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತಾರೆ? ಕೇವಲ 14 ರೂಪಾಯಿ ಅಷ್ಟೇ ರೀ. ಇದನ್ನು ಒಂದು ಸಲ ನೀವು ಹಚ್ಚಿ ನೋಡಿ. ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಕ್ಯುರಾಸಿಟಿನ್ ಇದೆ, ಮತ್ತು ಬೀಟಾ ಕ್ಯಾರೋಟಿನ್ ಇದೆ. ಇವೆಲ್ಲ ಪಿಗ್ಮೆಂಟೇಷನ್ಗೆ ರಾಮಬಾಣ. ನಾನು ತಗೊಂಡಿರೋದು ನಿಮ್ಮ ಮನೇಲಿ, ನಮ್ಮ ಮನೇಲಿ ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಂಬಂದಿರೋ ಈ ಎಲೆಗಳು. ಸೊ ಇದ್ರ ಇಂಟೇಕು ಅಷ್ಟೇ ಯಥೇಚ್ಛವಾಗಿ ಐರನ್ ಇದೆ. ಯಾರ್ಯಾರಿಗೆ ರಕ್ತಹೀನತೆ ಇದೆ ನೋಡಿ, ಕಣ್ಣು ಮುಚ್ಕೊಂಡು ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಒಂದೊಂದು ಚೂರು ಜ್ಯೂಸ್ ಕುಡ್ಕೊಂಬನ್ನಿ ಇದನ್ನು. ಇದರಲ್ಲಿ ಪೌಡ್ರು ಫಾರ್ಮಲ್ಲಿ ಸಿಗುತ್ತೆ. ಈಗ ಎಲ್ಲರೂ ಬಿಸಿನೀರಿಗೆ ಪೌಡ್ರು ಹಾಕ್ಕೊಂಡು ಕುಡಿತಾರೆ. ಆ ತಪ್ಪು ಮಾತ್ರ ಮಾಡೋಕ್ಕೋಗ್ಬಿಡಿ. Original form best and better. ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿ ತಾತ ಏನು ಉಪಯೋಗಿಸ್ತಿದ್ರು ಅದನ್ನೇ ಪಾಲಿಸ್ಕೊಂಬನ್ನಿ. ಐದರ್ ನಮ್ಮ ಮುಖ ಆಗಿರ್ಬೋದು, ನಮ್ಮ ಇಂಟೇಕ್ ಆಗಿರ್ಬೋದು, ನಮ್ಮ ಹೆಲ್ತ್ ಆಗಿರ್ಬೋದು. Welcome to Hema Nagaraj Vlogs. ನಾನು ಹೇಮಾ.
ಕೇವಲ 14 ರೂಪಾಯಲ್ಲಿ ನಮಗೆ ಪಿಗ್ಮೆಂಟೇಷನ್ ವಾಸಿಯಾಗತ್ತೆ ಅಂದರೆ ನೀವು ನಂಬ್ತೀರಾ? ಇಲ್ಲ ಅಲ್ಲ? ಸೊ ಇವತ್ತು ವಿತ್ ಪ್ರೂಫ್. ಏನಿದು 14 ರೂಪಾಯಲ್ಲಿ ಏನು ಪ್ರಾಡಕ್ಟ್ ಹೇಮಾ ತರ್ತಿದ್ದಾಳೆ ಅಂತ ಸುಮಾರು ಜನ ಯೋಚನೆ ಮಾಡ್ತಿದ್ದೀರಲ್ಲ. ಎಸ್, ಇವತ್ತು ನಾನು ತಂದಿರೋ ಸ್ಪೆಷಲ್ ಪ್ರಾಡಕ್ಟು ಇದು. ನೀವು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿರ್ತೀರಾ. ಇದು ಸುಮಾರು ಜನಕ್ಕೆ ಗಮನಕ್ಕೆ ಬಂದಿರಲ್ಲ, 99 ಭಾಗದ ಜನಕ್ಕೆ ಗಮನಕ್ಕೆ ಬಂದಿರಲ್ಲ. ಏನು ಅಂತ ಹೇಳ ಇರಿ, ಇದ್ರ ಬೆನಿಫಿಟ್ಸ್ ಬಗ್ಗೆ ಹೇಳ್ತೀನಿ. ಇದರಲ್ಲಿ ಏನೇನಿದೆ ಅಂತ ಫಸ್ಟ್ ಹೇಳ್ಬಿಡ್ತೀನಿ. Magnesium, phosphorus, sulphur, vitamin C, iron ಯಥೇಚ್ಛವಾಗಿದೆ. ಯಾರ್ಯಾರಿಗೆ ಹಿಮೋಗ್ಲೋಬಿನ್ ಇಲ್ವೋ ಫಸ್ಟು ಇಂಟರ್ನಲ್ ಹೇಳ್ಬಿಡ್ತೀನಿ, ಆಮೇಲೆ ಅದ್ರ ಬೆನಿಫಿಟ್ಸ್ ಎಕ್ಸ್ಟರ್ನಲ್. ಇವಾಗ ನನ್ನ ಮೈಯಲ್ಲಿ ರಕ್ತ ಯಥೇಚ್ಛವಾಗಿದ್ದು, ಓಕೆ, ಅದರಿಂದನೇ ನನ್ನ ಸ್ಕಿನ್ನು ಗ್ಲೋ ಆಗ್ತಿರೋದು. ನಾನು ಅನಿಮಿಕ್ ಆಗಿ ನನ್ನ ಮೈಯಲ್ಲಿ ರಕ್ತನೇ ಇಲ್ಲದೆ ಇರುವಾಗ ನನ್ನ ಮುಖದಲ್ಲಿ ಹೊಳಪು ಹೆಂಗೆ ಬರೋಕ್ಕೆ ಸಾಧ್ಯ? ನೀವು ಎಷ್ಟೇ ಮುಖನ ಹಾಕ್ಕೊಂಡು ತಿಕ್ಕಿದ್ರೂ ಇಂಟರ್ನಲ್ ಎಫೆಕ್ಟು ತುಂಬ ಮುಖ್ಯ ಆಗುತ್ತೆ ಅಲ್ವಾ? Welcome to Hema Nagaraj Vlogs. ನಾನು ಹೇಮಾ. ಇದೇ ಅದು ಗೊತ್ತಾಯ್ತಾ? 14 ರೂಪಾಯಿ ಕೊಟ್ಟು ನನಗಿದು ಸಿಕ್ಕಿದೆ. ಅದೇ ಈ ಹಳ್ಳಿಗಳ ಕಡೆಗೆ ಹೋದರೆ 14 ರೂಪಾಯಿಗೆ ಒಂದು ಮಂಕ್ರಿಯಷ್ಟು ತೊಗೊಂಡು ಬರ್ಬೋದು. ಇನ್ನೇನೂ ಅಲ್ಲ ರೀ, ಐರನ್ ತುಂಬಿದೆ, ಯಥೇಚ್ಛವಾಗಿದೆ, ರಕ್ತ ಇಲ್ಲ, ಬಂಗಿದೆ, ಪಿಗ್ಮೆಂಟೇಷನ್ ಇದೆ, ತುಂಬ ದಿನದಿಂದ ನಮ್ಮ ಮುಖದಲ್ಲಿ ಅನ್ವಾಂಟೆಡ್ ಸ್ಕಾರ್ ಇದೆ. ಯಾವ ರೀತಿ ಉಪಯೋಗಿಸೋದು, ಇದು ಬೆನಿಫಿಟ್ ಏನು, ಇದರಲ್ಲಿ ಏನಿದೆ ಅಂತ ಎನ್ಸೈಮು, ಸೊ ಯಾಕೆ ನಾವು ಇದನ್ನು ಯೂಸ್ ಮಾಡಬೇಕು, ವಿತ್ ಪ್ರೂವನ್ ಇದು ಹೇಳ್ತಾ ಇದ್ದೀನಿ ನಾನು, ಆಯಿತಾ? ಸೊ ಏನೇನು ಯೂಸ್ ಮಾಡ್ತಾರೆ ಇದನ್ನು, ಇದಕ್ಕೆ ಯಾಕೆ ಯೂಸ್ ಮಾಡಬೇಕು ನಾವು, ಯಾಕೆ ಹೇಮ ನುಗ್ಗೆ ಸೊಪ್ಪೇ ಯೂಸ್ ಮಾಡು ಅಂತ ಹೇಳ್ತಿದ್ದಾಳೆ ಅನ್ನೋದಕ್ಕೆ ಫುಲ್ ಡೀಟೇಲ್ ಇವತ್ತಿನ ವೀಡಿಯೋಲಿ ನಾನು.
ವೀಡಿಯೋದು ಅಂದರೆ ಮಸಾಜಿಂಗ್ ಆಯಿಲು ಮತ್ತು ಪ್ಯಾಕ್ ರೆಡಿ ಮಾಡಬೇಕಾದ್ರೆ ಕೊಟ್ಟಿದ್ದೀನಿ. ಓಕೆ, ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ದಯವಿಟ್ಟು ನುಗ್ಗೆ ಸೊಪ್ಪನ್ನ ತಗೊಳ್ಳಿ, ನಿಮ್ಗೆ ಧಾರಾಳವಾಗಿ ಸಿಗುತ್ತೆ. ನೀವೇನಾದ್ರು ಪೌಡ್ರ್ ಫಾರ್ಮಲ್ಲಿ ತಗೊಳ್ತಿದ್ರೆ ದಯವಿಟ್ಟು ಆ ಪೌಡ್ರ್ ಫಾರ್ಮ್ನ ಬಿಟ್ಟುಬಿಡಿ. ಇದನ್ನು ಚೆನ್ನಾಗಿ ತೊಳೆದು ಒಂದು ಕೈ ಮುಷ್ಟಿಯಷ್ಟು ಸ್ವಲ್ಪ ಕಹಿ ಇರುತ್ತೆ, ತಿಂತಾ ಬನ್ನಿ. ನಾನು ದಿನ ಹೇಳ್ತೀನಿ, ತುಳಸಿ ಅಥವಾ ಇದು ಅಥವಾ ಆಮ್ಲ ನಮ್ಮನೇಲಿ ಇದ್ದೇ ಇರುತ್ತೆ ಆಮ್ಲ ಸ್ಟಾಕ್. ಸೊ ಇದು ಮೂರಲ್ಲಿ ಒಂದು ದಿನ ನಾನು ತಿಂದೇ ತಿಂತೀನಿ. ಇದನ್ನು ನಾನು ಯಾವ ನೀರಿಗೂ ಮಿಕ್ಸ್ ಮಾಡಲ್ಲ. ಟ್ಯಾಪ್ ವಾಟರಲ್ಲಿ ವಾಶ್ ಮಾಡಿಬಿಟ್ಟು ಮತ್ತೆ ಕುಡಿಯೋ ನೀರಲ್ಲಿ ಇನ್ನೊಂದು ಸಲ ನಾವು ಅಕ್ವಾಗಾರ್ಡ್ ನೀರು ಕುಡಿತೀವಲ್ಲ, ಅದರಲ್ಲಿ ಒಂದು ಸಲ ವಾಶ್ ಮಾಡಿ ಕೈ ಮುಷ್ಟಿಯಷ್ಟು ಒಂದು 10 ಮಿನಿಮಮ್ ನಾನು ತಿಂದೇ ತಿಂತೀನಿ. ಕಹಿ ಯಾವುದು ಕಹಿ ಬೆಳಗ್ಗೆ ಹೊತ್ತು ತಿಂತೀವಲ್ಲ ಅದು ಆ್ಯಂಟಿ ಆಕ್ಸಿಡೆಂಟ್ ತುಂಬಿದೆ ರೀ. ಇವತ್ತು ಎರಡು ರೀತಿ ನಾನು ಎಲೆಗಳನ್ನ ಯೂಸ್ ಮಾಡಿದ್ದೀನಿ, ಎರಡೂ ರಾಮ ಬಾಣ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಇವತ್ತು ಹೈಪರ್ ಪಿಗ್ಮೆಂಟೇಷನ್ ಮತ್ತು ಡರ್ಮಿಸ್ ಲೆವೆಲ್ ಅವರು ಕಣ್ಣು ಮುಚ್ಕೊಂಡು ಇವೆರಡನ್ನ ಮಾಡ್ಕೊಳ್ಳಿ. ಇವೆರಡಕ್ಕೆ ಪ್ಯಾಚ್ ಟೆಸ್ಟ್ ಬೇಡ, ಮುಲತಿಗೊಂದಕ್ಕೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ರೀತಿ ಪ್ಯಾಕ್ ಎಲ್ಲ ಮಾಡಿದೆ ಅಂತ ಒಂದ್ಸಲ ನೋಡ್ಕೊಂಬನ್ನಿ.
ಇಲ್ಲಿ ಒಂದು ಕಾಲು ಬಟ್ಲಷ್ಟು ಹಸಿ ಹಾಲು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ಹಸಿ ಹಾಲಿಂದ ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಳೋದು, ಕೇವಲ ಒಂದು ಸಿಂಗಲಲ್ಲಿ ಶಾರ್ಟಲ್ಲಿ ಆಗಲ್ಲ. ಇದು ಮೂರು ರೀತಿಯಾಗಿ ನಾನು ಕಾಟನ್ನ ವಿಭಾಗ ಮಾಡ್ಕೊಂಡು ಕ್ಲೀನಿಂಗ್ ತೋರಿಸ್ತೀನಿ. ಮತ್ತು ನಾಟಿ ತುಳಸಿ, ಇದರಲ್ಲಿ ಯಥೇಚ್ಛವಾಗಿ ಆ್ಯಂಟಿ ಆಕ್ಸಿಡೆಂಟ್ ಇದೆ, ಓಕೆನಾ, ತುಳಸಿಲಿ. ಸೊ ಇದು ಪ್ರತಿಯೊಬ್ಬರ ಮನೇಲಿ ಬೆಳೆದಿರ್ತೀವಿ. ಇದರಿಂದ ಫೇಸ್ ರಬ್ ಮಾಡಿಕೊಂಡ್ರು ಅದು ತುಂಬ ಒಳ್ಳೆಯದು. ಇವತ್ತು ನಾನು ತೊಗೊಂಡಿದ್ದು ರಾಮಬಾಣ, ನಮ್ಮ ವಿಟಮಿನ್ ಮಿನರಲ್ಸ್ ಯಥೇಚ್ಛವಾಗಿರೋ ನಮ್ಮ ನುಗ್ಗೆ ಸೊಪ್ಪಿನ ಎಲೆಗಳು. ಇದರಲ್ಲಿ ವಿಟಮಿನ್ B1 ಇದೆ, ಥೈಮಿನ್ ಇದೆ, ಪ್ರೋ ವಿಟಮಿನ್ ಎ ಇದೆ, ವಿಟಮಿನ್ B2 riboflavin ಇದೆ, ವಿಟಮಿನ್ B3 ಇದೆ, B3 ಅಂದರೆ ನಿನಾಸಿನ್ ಇದೆ, ವಿಟಮಿನ್ ಸಿ ಇದೆ, ಕಾರ್ಬೋಕ್ ಆ್ಯಸಿಡು. ನೋಡಿ, ನಮ್ಮ ಇದರಲ್ಲಿ 18 ಥರ ಅಮಿನೋ ಆ್ಯಸಿಡ್ಸ್ ನಮಗೆ ಬೇಕಾಗುತ್ತೆ. ಅದರಲ್ಲಿ 10 ಥರದ್ದು ನಮಗೆ ಅಮಿನೋ ಆ್ಯಸಿಡು ಈ ಎಲೆಗಳಲ್ಲಿ, ನುಗ್ಗೆ ಸೊಪ್ಪಿನ ಎಲೆಗಳಲ್ಲಿದೆ. ಅಂದರೆ ಲೈಸೀನು, ಲಿಯೋಸೀನು ಎಲ್ಲ ಇದೆ. ಆಮೇಲೆ ಆ್ಯಂಟಿ ಆಕ್ಸಿಡೆಂಟು, ಕ್ಯುರಾಸಿಟಿನು, ಕೊಲಾಜನಿಕ್ಕು ಆ್ಯಸಿಡು ಮತ್ತು ಬೀಟಾ ಕ್ಯಾರೋನೇಟು. ಅಯ್ಯೋ, ಕೂದಲುಗಂತೂ ರಾಮ ಬಾಣ ರೀ ಅದು, ಸ್ಕಿನ್ಗೆ, ಕೂದಲಿಗೆ. ಸೊ ಇದನ್ನು ಯಾರಾದರೂ ಪೌಡ್ರು ಫಾರ್ಮಲ್ಲಿ ತಗೊಳ್ತಿದ್ರೆ ದಯವಿಟ್ಟು ನಿಲ್ಲಿಸ್ಬಿಡಿ, ಒರ್ಜಿನಲ್ ಫಾರ್ಮಲ್ಲಿ ಕೊಡಿ. ಮಕ್ಕಳಿಗೆ ದಿನ ಐರನ್ ಕೊಡಿ. ನಿಮಗೆ ಹೇರ್ ಫಾಲ್ ಆಗ್ತಿದೆ, ನಿಮ್ಮ ಸ್ಕಿನ್ನಲ್ಲಿ ಬಂಗಿದೆ ಅಂದರೆ ಕಣ್ಣು ಮುಚ್ಕೊಂಡು ಇದನ್ನು ತಂದಿಟ್ಕೊಳ್ಳಿ ಫ್ರಿಜ್ಜಲ್ಲಿ. ನೀಟಾಗಿ ಅದನ್ನು ತೊಳೆದು ಒಣಗಿಸಿ ಪುಡಿ ಮಾಡಿ ಒಂದು ಡಬ್ಬಕ್ಕೆ ಇಟ್ಕೊಂಡು ನೀವು ದಿನನಿತ್ಯ ಮಾಡೋ ಅಡುಗೆಗಳಲ್ಲಿ ಒಂದು ಅರ್ಧ ಅರ್ಧ ಚಮಚ ಹಾಕ್ಕೊಳ್ಳಿ ಪಲ್ಯಕ್ಕೆಲ್ಲ. ಸೊ ನಮಗೆ ಯಥೇಚ್ಛವಾಗಿ ನಮಗೆ ಇದು ಸಿಗುತ್ತೆ, ಏನು ಐರನ್ನು. ಇದು ಆ್ಯಕ್ಚುಲಿ ಏನು ಗೊತ್ತಾ, ನಮಗೆ ಇಷ್ಟು ಗ್ರಾಮ್ಸ್ ಐರನ್ ಅಂತ ಬೇಕಾಗುತ್ತೆ ಪ್ರತಿದಿನ. ಅದರಲ್ಲಿ ಅದು ಕೊರತೆಯಿಂದನೇ ನಮಗೆ ಹಿಮೋಗ್ಲೋಬಿನ್ ಕೊರತೆಯಿಂದನೇ ಮುಖ ಡಲ್ ಆಗೋದು, ರಕ್ತ ಇಲ್ದಿರಂಗಾಗೋದು, ಸುಸ್ತಾಗೋದು, ಇದೆಲ್ಲ ಆಗುತ್ತೆ. ಮತ್ತು ಮುಖ ಡಲ್ ಇದೆ, ಒಂಥರ ಫ್ಲಾನೆಸ್ಸೇ ಇಲ್ಲ ಅಂತಾರಲ್ಲ, ರಕ್ತನೇ ಮೇಯ್ನು ಅದಕ್ಕೆ ಕಾರಣ, ಓಕೆನಾ. ಫಸ್ಟ್ ಈಗ ನಾನು ಎರಡೂ ಒಂದು ಕೈ ಮುಷ್ಟಿಯಷ್ಟು ತೊಗೊಂಡು ಇದು ಎರಡನ್ನೂ ಕುಟ್ಕೊಂಡು ನಾನು ಇದ್ರ ರಸ ತಗೊಳ್ತೀನಿ. ಇಲ್ಲಿ ನೀವು ರಾ ಮೆಟೀರಿಯಲ್ಸ್ ತೊಗೊಳಂಗಿದ್ರೆ ನಿಮಗೆ ಪ್ಯಾಚ್ ಟೆಸ್ಟ್ ಬೇಡ, ಬಟ್ ಮುಲತಿ ಯೂಸ್ ಮಾಡ್ತಿರೋದ್ರಿಂದ ನಿಮಗೆ ಮುಲತಿ ಬೇಕೇ ಬೇಕು ಪ್ಯಾಚ್ ಟೆಸ್ಟು. ಮುಲತಿ ಬಗ್ಗೆ ನಾನು ಹೇಳೋದೇ ಬೇಡ, ಯಾಕಂದರೆ ಅರ್ಧ ಗಂಟೆ 1 ಅವರ್ ಆಗುತ್ತೆ ವೀಡಿಯೋ. ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ. ನಾನು ಮಾತಾಡ್ತಿರೋದು ಮುಲ್ತಾನಿ ಮಿಟ್ಟಿ ಬಗ್ಗೆ ಅಲ್ಲ.
ಇವತ್ತಿಗೂ 5 ತಿಂಗಳಾಗಿದೆ ನನ್ನ ವೀಡಿಯೋಸು ಇದು ಮಾಡ್ತಾ ಮಾಡ್ತಾ ಇದರ ಸಕ್ಸಸ್ ಸ್ಟೋರೀಸ್ ಹೇಳ್ತಾ ಇನ್ನೂ ಜನಕ್ಕೆ ಕೆಲವೊಬ್ಬರು ಸಬ್ಸ್ಕ್ರೈಬರು ಹೇಮಾ ಅದು ಮುಲ್ತಾನಿ ಮಿಟ್ಟಿನ ಮುಲ್ತಾನಿ ಮಿಟ್ಟಿನ ಅಂತ ಕೇಳ್ತಾರೆ. ಅಲ್ಲ ರೀ, ಮುಲ್ತಾನಿ ಮಿಟ್ಟಿ ಅಲ್ಲ, ಮುಲತಿ. ಗಂದಿಗೆ ಅಂಗಡೀಲಿ ಕೇಳಿ. ಇವತ್ತು ವಾಟ್ಸಪ್ ಗ್ರೂಪ್ದು ಲಿಂಕ್ ಕೊಡ್ತೀನಿ, ಆಯುರ್ವೇದ ಕಂಪನಿಯವ್ರದ್ದು. ನಾನು 5-6 ತಿಂಗಳಿಂದ, ಸುಮಾರು 6 ತಿಂಗಳೇ ದಾಟ್ಬಿಟ್ಟಿದೆ, ನಮ್ಮ ಸಬ್ಸ್ಕ್ರೈಬರೆಲ್ಲ ಅವ್ರ ಹತ್ರನೇ ತೊಗೊಳ್ತಿರೋದು. ಸೊ 90% ಜನಕ್ಕೆ ಪಿಗ್ಮೆಂಟೇಷನ್ ವಾಸಿಯಾಗಿದೆ ಅಂದರೆ ಬ್ರ್ಯಾಂಡ್ ಮೇಲೆ ಹೋಗುತ್ತೆ, ಬ್ರ್ಯಾಂಡ್ ಮೇಲೆ ಹೋಗುತ್ತೆ, ಆಯಿತಾ? ನಾನು ಯಾವತ್ತಿಗೂ ದೊಡ್ಡ ದೊಡ್ಡ ಬ್ರ್ಯಾಂಡ್ ಹೇಳೋದೇ ಹೋಗಲ್ಲ, ಯಾಕಂದರೆ ನಾನು 6 ತಿಂಗಳಿಂದ ನಮ್ಗೆ ಯಾವ ಬ್ರ್ಯಾಂಡ್ ಸೂಟ್ ಆಗಿದೆಯೋ ಅದೇ ಬ್ರ್ಯಾಂಡೇ ನಾನು ಹೇಳೋದು ನಿಮಗೆ. ಸೊ ನಿಮಗೆ ಯಾವುದು ಬೇಡ, ನಿಮಗೆ ಬ್ರ್ಯಾಂಡ್ ಬೇಕೋ ಅದನ್ನು ತೊಗೊಳ್ಳಿ, ಅದು ನಿಮ್ಮ ರಿಸ್ಕು, ಓಕೆನಾ? ಇವತ್ತು ವಾಟ್ಸಪ್ದು ಓನರ್ದು ಲಿಂಕ್ ಹಾಕ್ತೀನಿ, ಬೈ ಮಾಡಿ, ಆನ್ಲೈನ್ ಪೇಮೆಂಟು. ನೋಡಿ, ಕೊಡಗು, ಹಾಸನು ಎಲ್ಲ ಇರೋ ನಮ್ಮ ಸಬ್ಸ್ಕ್ರೈಬರ್ ತೊಗೊಳ್ತಿದ್ದಾರೆ, ತೊಗೊಂಡಿದ್ದಾರೆ, ತೊಗೊಳ್ತಿದ್ದಾರಲ್ಲ, 2-3 ತಿಂಗಳಿಂದನೇ ತೊಗೊಂಬಿಟ್ಟಿದ್ದಾರೆ ಅವರೆಲ್ಲ. ಸೊ ನಿಮ್ಗೇನಾದ್ರು ಇನ್ನೂ ಡೌಟ್ ಇದೆ, ನಮ್ಮ ದುಡ್ಡು ಕಟ್ತಿದ್ದೀವಿ ವಾಪಸ್ ಬರುತ್ತಾ ಹಾಗೆ ಹೀಗೆ ಅಂತಂದಾಗ ನೀವು ಕಮ್ಯುನಿಟಿ ಪೋಸ್ಟ್ ಚೆಕ್ ಮಾಡಿ ಒಂದು ಸಲ, ಅವ್ರದ್ದೆಲ್ಲ ಕಮೆಂಟ್ಸ್ ಇದೆ, ಆಯಿತಾ? ನೋಡಿ, 14 ರೂಪಾಯಿ ಕೊಟ್ಟು ತಗೊಂಡೇ ಇದ್ದು ನಾನು, ಆಯಿತಾ? ಈ ಹಳ್ಳಿಗಳ ಸೈಡಲ್ಲಿ ನಿಮ್ಗೆ ಫ್ರೀಯಾಗಿ ಸಿಗುತ್ತೆ. ಖಾಲಿ ಹೊಟ್ಟೆಲಿ ಒಂದು ಕೈ ಮುಷ್ಟಿ ತಿನ್ನೋಕ್ಕಾಗಲಿಲ್ಲ ಅಂದ್ರೆ 5 ಎಲೆನ ತೊಳ್ಕೊಂಡು ಬಾಯಿಗೆ ತಿನ್ಕೊಳ್ಳಿ. ಇದಾಗಲಿ, ಬೇವಿನ ಸೊಪ್ಪಾಗಲಿ, ತುಳಸಿ ಆಗಲಿ, 3 ರಾಮಬಾಣ, ಆಯಿತಾ? ಈಗ ಏನು ಗೊತ್ತೇನ್ರಿ, ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿ ತಾತ ಏನು ಫಾಲೋ ಮಾಡ್ಕೊಂಡು ಬರ್ತಿದ್ರು, ಹರಳೆಣ್ಣೆ ಹಚ್ಚೋದ್ರಾಗಿ ಇರ್ಬೋದು, ಮೈಗೆ ಎಣ್ಣೆ ಹಚ್ಚೋದಾದರೂ ವಾರಕ್ಕೊಂದ್ಸಲ, ಈಗೆಲ್ಲ ಏನು ವರ್ಷಕ್ಕೊಂದ್ಸಲ ಹಚ್ಚೋದು ಇಲ್ಲ ಎಣ್ಣೆ ಅಲ್ವಾ? ಮತ್ತು ಪರ್ಫ್ಯೂಮ್ ಯೂಸ್ ಮಾಡಬೇಡಿ ಬಾಡಿಗೆ, ಪೌಡರ್ಸ್ ಯೂಸ್ ಮಾಡಬೇಡಿ, ಅವೆಲ್ಲ ಕೆಮಿಕಲ್ಲು, ಆಯಿತಾ? ಅದರಿಂದನೇ ಎಲ್ಲ ಥರ ಕ್ಯಾನ್ಸರ್ಸು ಅದು ಇದು ಬರ್ತಾ ಇರೋದು. ಸೊ ಇದೆಲ್ಲ ಹಿಂದಿನ ಕಾಲದಲ್ಲಿ ಯಾವ ರೀತಿ ಬಂತೋ ಅದನ್ನು ತೊಗೊಳ್ಳಿ ನೀವು, ಫೈನ್. ಆದಷ್ಟು ಜಾಸ್ತಿ ದಾಳಿಂಬೆ ಹಣ್ಣು ತಿನ್ನಿ, ವಿಟಮಿನ್ ಸಿ ಯಥೇಚ್ಛವಾಗಿರುತ್ತೆ ತಿನ್ನಿ, ಆಯಿತಾ? ಅವೆಲ್ಲ ಬೂಸ್ಟಿಂಗು, ಕೊಲಾಜನ್ ಇನ್ಕ್ರೀಸ್ ಮಾಡುತ್ತೆ ನ್ಯಾಚುರಲಾಗಿ. ಇವಾಗ ನಾನು ಕೊಲಾಜಿನ್ ಕ್ರೀಮ್ ಅಂದಿದ ತಕ್ಷಣ ಮುಖ, ಕೊಲಾಜಿನ್ ಅಂದರೆ ನಮ್ಮ ಮುಖದಲ್ಲಿ 40 ವರ್ಷ ಆದಮೇಲೆ ಕೊಲಾಜಿನ್ ಕಮ್ಮಿ ಆಗ್ತಾ ಬರುತ್ತೆ, ಅದಕ್ಕೆ ಕೊಲಾಜಿನ್ ಕ್ರೀಮ್ ಅಂತ ಹಾಕೊಳ್ತಾರೆ. ಅದು ಬದಲು ನೀವು ದಾಳಿಂಬೆ ಮೂಸಂಬಿ ತಿನ್ಕೊಂಬನ್ನಿ, ಇಂಟರ್ನಲ್ ಕೊಲಾಜಿನ್ ಪ್ರೊಡ್ಯೂಸ್ ಆಗುತ್ತೆ ನಿಮ್ಮ ಬಾಡೀಲಿ. ನಾ ಹೇಳ್ತಿರೋದು 30ರಿಂದ 35 ದಾಟಿರೋ ಹೆಣ್ಮಕ್ಳಿಗೆ ನಾ ಹೇಳ್ತಿರೋದು ಕೊಲಾಜಿನ್ ಕಮ್ಮಿ ಆಗುತ್ತೆ ಅಂತ. ಈಗ ನಾನು ಈ ರಸಕ್ಕೆ ಮುಲತಿ ಪೌಡ್ರ್ ಮಿಕ್ಸ್ ಮಾಡಿದ್ದೀನಿ, ಮುಲ್ತಾನಿ ಮಿಟ್ಟಿ ಅಲ್ಲ, ಓಕೆನಾ? ಇದು ಎಲ್ಲ ಗಂದಿಗೆ ಅಂಗಡಿಲಿ ಸಿಗುತ್ತೆ. ಹೇಮಾ ನೀನು ಎಲ್ಲಿ ತೊಗೊಂಡೆ ಅಲ್ಲೇ ತೊಗೊಳ್ತೀವಿ ಅಂದರೆ ಅದು ವಾಟ್ಸಪ್ ಲಿಂಕು ಕೊಟ್ಟಿರ್ತೀನಿ, ಆನ್ಲೈನ್ ಪೇಮೆಂಟು. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ.
ಇಲ್ಲಿ ಹಸಿ ಹಾಲಿಗೆ ನಾನು ಕಾಟನ್ ಡಿಪ್ ಮಾಡಿದ್ದೆ. ಈಗ ನಾವು ಕಡಲೆ ಹಿಟ್ಟಿಂದ ಮುಖ ತೊಳೆದಿರ್ತೀವಿ, ಸೋಪಿಂದ ಮುಖ ತೊಳೆದಿರ್ತೀವಿ, ಸ್ಕಿನ್ ವೈಟ್ನಿಂಗಿಂದ ಮುಖ ತೊಳೆದಿರ್ತೀವಿ ಅಲ್ವಾ? ಸೊ ಇಲ್ಲಿ ನಾನು ಈ ಥರ 3 ಬಾಲ್ಗಳನ್ನ, ಸಪ್ರೇಟ್ ಕಾಟನ್ ಬಾಲ್ನ ತೊಗೊಂಡು ಮುಖ ವೈಪ್ ಮಾಡ್ತೀನಿ. ನೋಡಿ, ಫಸ್ಟು ಟೈಮ್ಗೆ ನಿಮಗೆ ಸ್ವಲ್ಪ ನನ್ನ ಸ್ಕಿನ್ ಟೆಕ್ಸ್ಚರ್ ದಯವಿಟ್ಟು ಅಬ್ಸರ್ವ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ಗೆ ನಿಮಗೆ ಸ್ವಲ್ಪ ಇಂಪ್ಯೂರಿಟೀಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬ್ಯಾಕ್ ಕ್ಯಾಮ್ರಲ್ಲಿ. ಆಮೇಲೆ ನಿಮ್ಮ ಜೊತೆ ಇದು ನಾನು ಮತ್ತೆ ಡಿಪ್ ಮಾಡಲ್ಲ, ಒಂದು ಸಲ ಡಿಪ್ ಮಾಡಿ ನೀಟಾಗಿ ಕೊಡೋ, ಯಾಕಂದರೆ ನಾನು ಇನ್ನೂ 2 ಸಲ ಡಿಪ್ ಮಾಡಬೇಕು. 3 ಸಲದಲ್ಲಿ ಏನಾಗುತ್ತೆ, ಒಂದು ಸಲ ವೈಪ್ ಮಾಡಿದ್ರೆ ಸಾಕು. ಈ ಪ್ರಶ್ನೆಗೆ ನಾನು ಉತ್ತರ ಕೊಟ್ಟೇ ಕೊಡ್ತೀನಿ. ಇದು ಫಸ್ಟ್. ಓಕೆ, ನೆಕ್ಸ್ಟು ಈಗ ಸೆಕೆಂಡ್.
ತೊಗೊಳ್ತೀನಿ, ಸ್ವಲ್ಪ ಜಾಸ್ತಿನೇ ತೊಗೊಳ್ತೀನಿ. ಓಕೆ, ಈಗ ಒಂದು ಸಲ ಅದ್ದಿದ್ಮೇಲೆ ಮತ್ತೆ ನಾನು ಅದ್ದಕ್ಕೆ ಹೋಗಲ್ಲ. ಇದಕ್ಕೆ ಹೇಳ್ತೀನಿ, ಇದು ಪ್ರೂವನ್, ನಾನು ಹೇಳ್ತೀನಿ ನಿಮಗೆ. ನೋಡಿ, ಇಂಟ್ಕೊಂಬಿಟ್ಟೆ. ಸೆಕೆಂಡ್ ಇದು ಮೂರನೇ ಸಲಕ್ಕೆ ನಮ್ಗೆ ಒಂದು ಚೂರು ಇಂಪ್ಯೂರಿಟಿ ಇರೋಲ್ಲ ನಮ್ಮ ಮುಖದ ಮೇಲೆ. ನಾವು ಎಷ್ಟೇ ಬೇಸನಲ್ಲಿ ಸ್ಕಿನ್ ವೈಟ್ನಿಂಗು, ಕಡಲೆ ಹಿಟ್ಟು, ಎಕ್ಸೆಟ್ರಾ ಎಕ್ಸೆಟ್ರಾ ನಾವು ಮುಖ ತೊಳೆದಿದ್ರು ಆಯಿತಾ. ಇದು ಈ ಕಡೆ ಇಟ್ಟಿದ್ದೀನಿ. ಇದು ಫಸ್ಟ್ ಒನ್, ಇದು ಸೆಕೆಂಡ್ ಒನ್. ಈಗ ಥರ್ಡ್ ಕಾಟನ್ ಬಾಲ್ ತೊಗೊಳ್ತೀನಿ. ಅದನ್ನು ಒಂದೇ ಸಲ ಅದ್ಕೊಳ್ಳೋದು ನಾನು, ಒಂದೇ ಸಲ. ನೋಡಿ, ಓಕೆ, ಈಗ ಇದನ್ನ ಇಲ್ಲಿಡ್ತೀನಿ. ಇದು ಸೆಕೆಂಡ್, ಇದು ಫಸ್ಟ್. ಮೂರು ಇಟ್ಟಿದ್ದೀನಿ. ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಫಸ್ಟ್ ಟೈಮ್ ನಾನು ಕ್ಲೀನ್ ಮಾಡಿದ್ದು, ಈ ಕಡೆ ಇರೋದು. ಇದು ಸೆಕೆಂಡ್ ಟೈಮ್. ನೋಡಿ, ಫಸ್ಟ್ ಟೈಮ್ ಜಾಸ್ತಿ ಬರಲಿಲ್ಲ, ಸೆಕೆಂಡ್ ಟೈಮ್ ಕ್ಲೀನ್ ಮಾಡಿರೋದು. ಇದು ಥರ್ಡ್ ಟೈಮ್. ನೋಡಿದ್ರಾ? ಸೆಕೆಂಡ್ ಆ್ಯಂಡ್ ಥರ್ಡ್ ನೋಡಿದ್ರಿ ಅಲ್ಲ? ಈಗ ನೋಡಿ ಕ್ಲಾರಿಟಿ ಆಫ್ ಸ್ಕಿನ್ ಯಾವ ರೀತಿ ಇದೆ ಅಂತ. ಈಗ ನಾವು ಎಲೆಗಳನ್ನ ತಗೊಂಡಿದ್ವಿ ಅಲ್ಲ, ಎಲೆಗಳನ್ನ ತಗೊಂಡಿದ್ವಿ ನೋಡಿ. ಅದನ್ನು ಸತ್ವ ಎಲ್ಲ ತೆಗೆದುಬಿಟ್ಟಿದ್ದೀವಿ, ಅಂದ್ರೂ ಸ್ವಲ್ಪ ಇರುತ್ತೆ ಅದರಲ್ಲಿ ಸತ್ವ. ನೋಡಿ, ನೀಟಾಗಿ ಪಿಂಪಲ್ಸ್ ಇದ್ದರೂ ಪರವಾಗಿಲ್ಲ. ನೋಡಿ, ನನಗೊಂದು ಪಿಂಪಲ್ ಬಂದಿದೆ, ಫೈನ್. ಅದ್ರ ಮೇಲೂ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೋ ಜನ ಅದನ್ನು ರಿಮೂವ್ ಮಾಡ್ತಾರೆ, ಏನು ಮಾಡಬೇಡಿ. ನೋಡಿ, ಇಷ್ಟೇ. ಇದಾದಮೇಲೆ ಈಗ ಒಂದು 5 ಮಿನಿಟ್ಸ್ ಬಿಟ್ಬಿಡ್ತೀನಿ, ಆಮೇಲೆ ಪ್ಯಾಕ್ ಹಾಕ್ತೀನಿ. 5 ಮಿನಿಟ್ಸ್ ಆಗಿದೆ. ಪ್ಯಾಕ್ ನೋಡಿದ್ರಿ ಅಲ್ಲ, ಮುಲತಿ ಯಟ್ ಅಗೇನ್ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿ ತುಂಬಿರೋ ನಮ್ಮ ನುಗ್ಗೆ ಸೊಪ್ಪು ಮತ್ತು ಇದು ಪಿಂಪಲ್ ಕಾಣ್ತಿದೆಯಲ್ಲ, ಅದರ ಮೇಲೆ ದಪ್ಪಕ್ಕೆ ಪ್ಯಾಕ್ ಹಾಕಿದ್ದೀನಿ.
ನೋಡಿದ್ರಲ್ಲ, ಹಸಿ ಹಾಲು 3 ಸಲ ವಾಶ್ ಮಾಡೋಷ್ಟೊತ್ತಿಗೆ, ಮುಖ ಕ್ಲೀನ್ ಮಾಡೋಷ್ಟೊತ್ತಿಗೆ ಇದು ಆಯುರ್ವೇದಿಕ್ಕಲ್ಲಿ ಪ್ರೂವ್ ಮಾಡಿದ್ದಾರೆ. ಹಸಿ ಹಾಲಲ್ಲಿ ಮುಖ ಕ್ಲೀನ್ ಮಾಡೋದು ಒಂದು ಟೆಕ್ನಿಕ್ಕು. ಒಂದು ಸಲ ಕ್ಲೀನ್ ಆಗಿದ್ರೆ ನಿಮಗೆ ಫುಲ್ ಡಸ್ಟು ಡರ್ಟ್ ಬಂದಿರಲ್ಲ. ಓಕೆ, ಇದು ಒಂದು 8 ನಿಮಿಷ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ನೋಡಿ, ಆಲ್ಮೋಸ್ಟ್ 8 ಮಿನಿಟ್ಸ್ ಆಗಿದೆ. ಈಗ ಇದನ್ನು ನಾನು ರಿಮೂವ್ ಮಾಡ್ತಾಯಿದ್ದೀನಿ. ಫೈನ್. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ನಿಮ್ಗೆ ಇದಕ್ಕಿಂತ ನೋಡಿ ಮುಖ ಕ್ಲಾರಿಟಿ ನೋಡಿ. ಆ 3 ಸಲ ಹಾಲಲ್ಲಿ ನಾವು ಮುಖ ಕ್ಲೀನ್ ಮಾಡ್ಕೊಂಡ್ವಲ್ಲ, 80% ಅಷ್ಟು ಅದು ವರ್ಕ್ ಆಗುತ್ತೆ. ದಿನಾ ಮಾಡ್ಕೊಳ್ಬೋದು ನೀವು. ನೆಕ್ಸ್ಟು ನಾನು ಲಾವಂಚದ ನೀರು ಯಾವ ರೀತಿ ನಾವು ಮಾಡ್ಕೊಳ್ಬೇಕು ಕುಡಿಯೋದಕ್ಕೆ, ಮತ್ತು ಸ್ನಾನಕ್ಕೆ ಹೋಗೋಕೆ ಮುಂಚೆ ಲಾವಂಚದ ನೀರಲ್ಲಿ ಯಾವ ರೀತಿ ನಾವು ರೆಡಿ ಮಾಡ್ಕೊಳ್ಬೇಕು ನೀರು ಸ್ನಾನಕ್ಕೆ ಅಂತ ನಾನು ವೀಡಿಯೋಸಲ್ಲಿ ಶೇರ್ ಮಾಡ್ತೀನಿ. ಓಕೆನಾ? ಬರೀ ನೀರು ಕುಡಿಯೋದ್ರಿಂದ ಮಾತ್ರ ಹೀಟ್ ಹೋಗುತ್ತೆ ಅಂತಲ್ಲ, ನಾವು ಸ್ನಾನಕ್ಕೆ ನೀರು ರೆಡಿ ಮಾಡ್ಕೊಂಡು ನಾವು ಅದನ್ನು ಕುಯ್ಕೊಳ್ತೀವಲ್ಲ, ಅದರಲ್ಲೂ ಅಷ್ಟೇ ಬಾಡಿ ಹೀಟ್ ಕಮ್ಮಿ ಆಗುತ್ತೆ. ಹರಳೆಣ್ಣೆ ಉಪಯೋಗಿಸ್ಕೊಳ್ಳಿ. ಯಾರ್ಯಾರು ಹೀಟ್ ಬಾಡಿನೋ, ನಂದು ಹೀಟ್ ಬಾಡಿನೇ. ಸೊ ಹರಳೆಣ್ಣೆ ನೀವು 1 ಚಮಚ ಹರಳೆಣ್ಣೆ ತೊಗೊಳ್ಳಿ, 1/4 ಚಮಚದಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡು ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿಕೊಂಡು, ನಾನು ಹೇಳ್ಕೊಟ್ಟಿದ್ದೀನಿ ಹೇರ್ ಆಯಿಲ್ ಯಾವ ರೀತಿ ಮಾಡೋದು ಅಂತ. ಸಿಂಪಲ್ ನೋಡಿ, ಒಂದು ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಆಲ್ಮೋಸ್ಟ್ 20% ಅಷ್ಟು ಮಾಯಿಶ್ಚರೈಸರ್ ಹಾಗೇ ಇರಲಿ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲರಿಗೂ ಯೂಸ್ಫುಲ್ಲು, ಎಸ್ಪೆಷಲಿ ಪಿಗ್ಮೆಂಟೇಷನ್ ಇರೋರಿಗೆ. ಓಕೆ, ಸ್ಕಿನ್ ಕ್ಲಾರಿಟಿ ಬಗ್ಗೆ ನನಗೆ ಎಷ್ಟಾಗುತ್ತೋ ಅಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಸೊ ನುಗ್ಗೆ ಸೊಪ್ಪಲ್ಲಿರೋ ಏನಂತೀವಿ ಒಳ್ಳೆಯ ಗುಣಗಳನ್ನ ನಮ್ಮ ಸ್ಕಿನ್ಗೆ ಅಳವಡಿಸ್ಕೊಂಡಾಗ ನಮಗೆ ಯಥೇಚ್ಛವಾಗಿ ಬೆನಿಫಿಟ್ಸ್ ಆಗುತ್ತೆ. ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಕಮೆಂಟ್ಸು, ನಿಮ್ಮ ಅನಿಸಿಕೆ, ನಿಮ್ಮ ಡೌಟ್ಸು ಏನಾರಿದ್ದರೆ let me no ಅಂತ ಹೇಳ್ತಾ, ಅಕಸ್ಮಾತ್ ಯೂಟ್ಯೂಬ್ ಏನಾರು ಹೈಪ್ ಕೊಟ್ಟರೆ ದಯವಿಟ್ಟು ನನ್ನ ಚಾನಲ್ನ ಹೈಪ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. 14 ರೂಪಾಯಿ ನಮ್ಮ ಬೆಂಗಳೂರಲ್ಲಿ, ಹಳ್ಳಿಗಳ ಕಡೆ ಇದ್ದರೆ 10 ರೂಪಾಯಿ, ಕೆಲವ್ರಿಗೆ ಫ್ರೀಯಾಗೂ ಸಿಗುತ್ತೆ ಅಲ್ವಾ? ತಂದು ಸ್ಟೋರ್ ಮಾಡಿ ಇಟ್ಕೊಂಡು ಇಂಟೇಕ್ ಜೊತೆಗೆ ಯಾವ ರೀತಿ ಹೀಟು ಕೋಲ್ಡ್ನ ಬ್ಯಾಲೆನ್ಸ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ ಇವತ್ತಿನ ವೀಡಿಯೋಲಿ. ನಾನು ಅದೇ ಥರ ಮಾಡ್ಕೊಂಡು ಬರ್ತಿರೋದು. ಓಕೆನಾ? ನನ್ನ ಮೇಲೆ ಪ್ರೂವ್ ಆಗಿ ನನಗೆ ವರ್ಷಾನುಗಟ್ಲೆಯಿಂದ ಬಂದಿರೋ ರಿಸಲ್ಟನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. 1-2 ದಿನದ ರಿಸಲ್ಟು ನಾನು ಶೇರ್ ಮಾಡೋಕ್ಕೆ ಆಗಲ್ಲ, ಯಾಕಂದರೆ ಮೂರನೇ ದಿನ ಏನಾಗುತ್ತೆ ಅಂತ ಗೊತ್ತಿರೋಲ್ಲ ಅಲ್ವಾ? ಸೊ ಇದು ವರ್ಷಾನುಗಟ್ಲೆಯಿಂದ ಮಾಡ್ಕೊಂಡು ಬಂದಿರೋ ಟ್ರಯಲ್. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನೋ ನಿಮ್ಮ ಕ್ಯೂರಿಯಸ್ ಡೌಟ್ಸ್ ಇದ್ದರೆ let me no ಅಂತ ಹೇಳ್ತಾ, ಇವತ್ತಿನ ರೆಮಿಡಿ ಅಂತೂ ರಾಮಬಾಣ, ಕಣ್ಣು ಮುಚ್ಕೊಂಡು ಉಪಯೋಗಿಸ್ಕೊಳ್ಳಿ. 2 ಪವರ್ಫುಲ್ ಆ್ಯಂಟಿ ಆಕ್ಸಿಡೆಂಟ್, ತುಳಸಿ, ನಾಟಿ ತುಳಸಿ ಆಗಿರ್ಬೋದು, ನಮ್ಮ ನುಗ್ಗೆ ಸೊಪ್ಪಿನ ಎಲೆಗಳು. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ, ಹೋಗ್ಬರಲ್ಲ. Thank you for watching.